Hello my dear friends, welcome back to my channel. ಇವತ್ತಿನ ವ್ಲಾಗ್ನ ಶುರು ಮಾಡ್ತಾ ಇದ್ದೀನಿ. ಇವತ್ತಿನ ವ್ಲಾಗ್ ನಿಮಗೇನಾದರೂ ಸ್ವಲ್ಪನಾದರೂ ಇಷ್ಟ ಆಗಿದ್ದರೆ, ಹಾಗೆ ನಾನು ಮನೆ ಕೆಲಸಗಳನ್ನ ಮಾಡ್ಕೊಳ್ತಾ ನಾನು ಕೆಲವೊಂದು ಎಕ್ಸಸೈಸ್ ಮಾಡ್ಕೊಳ್ಳೋದ್ರಿಂದ ಕೆಲವೊಂದು parts ಏನಿರುತ್ತೆ ಅದು ಫ್ಯಾಟ್ನ ನಾನು ಹೇಗೆ ಬರ್ನ್ ಮಾಡ್ಕೊತೀನಿ ಅನ್ನೋದು ಇವತ್ತಿನ ವ್ಲಾಗಲ್ಲಿ ನಾನು ಟಿಪ್ಸ್ನ ಶೇರ್ ಮಾಡ್ಕೊತೀನಿ. ಇವತ್ತಿನ ವ್ಲಾಗ್ ನಿಮ್ಗೆ ಏನಾದರೂ ಸ್ವಲ್ಪನಾದರೂ ಯೂಸ್ಫುಲ್ ಅಂತ ಅನಿಸಿದರೆ ಪ್ಲೀಸ್ ಒಂದು ಲೈಕ್ ಮಾಡಿ. ಲೈಕ್ ಮಾಡಿ ಅಂದಾಗ ಅವತ್ತು ಆ ವ್ಲಾಗಲ್ಲಿ ಲೈಕ್ ಮಾಡ್ತೀರಾ, ನೆಕ್ಸ್ಟ್ ವ್ಲಾಗಲ್ಲಿ ಲೈಕೇ ಮಾಡಲ್ಲ. ಸೊ ನೋಡ್ತಾ ನೋಡ್ತಾ ವ್ಲಾಗ್ ಇಷ್ಟ ಆಗಿತ್ತು ಅಂದರೆ ಒಂದು ಲೈಕ್ ಮಾಡ್ಕೊಳ್ಳಿ. ಇನ್ನೂ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ನಿಮ್ಮ ಫ್ರೆಂಡ್ಸ್ ಫ್ಯಾಮಿಲಿಗೂ ಕೂಡ ಶೇರ್ ಮಾಡಿ. ಇವಾಗ ನೈಟ್ ಡಿನ್ನರ್ಗೆ ನಾನಿಲ್ಲಿ ವೆಜ್ ಸ್ಟೀರ್ ಫ್ರೈ ಮಾಡ್ತಾಯಿದ್ದೀನಿ. ನಾನಿಲ್ಲಿ ವೈಟ್ ಕ್ಯಾಬೇಜ್ನ ತೊಗೊಂಡಿದ್ದೀನಿ, ಯಾವಾಗಲೂ ಪರ್ಪಲ್ ಕ್ಯಾಬೇಜ್ ತೊಗೊತಾ ಇದ್ದೆ. ವೆಜ್ ಸ್ಟೀರ್ ಫ್ರೈಗೆ ಪರ್ಪಲ್ ಕ್ಯಾಬೇಜು ತುಂಬಾ ಟೇಸ್ಟಿಯಾಗಿರುತ್ತೆ, ಹಾಗೆ ಆರೋಗ್ಯಕ್ಕೆ ಕೂಡ ತುಂಬ ಒಳ್ಳೆಯದು. ಆದಷ್ಟು ನಮ್ಮ ಆರೋಗ್ಯ ಚೆನ್ನಾಗಿಟ್ಕೊಬೇಕು ಅಂತಂದರೆ ವಾರದಲ್ಲಿ ಎರಡು ಸಲ ವೆಜ್ ಸ್ಟೀರ್ ಫ್ರೈ, ಹಾಗೆ ಎರಡು ಸಲ ನೈಟ್ ಡಿನ್ನರ್ಗೆ ಅಂದರೆ ಅಡುಗೆ ಮಾಡ್ಕೊಳ್ಳೋದು, ಮತ್ತು ಇನ್ನೊಂದು ಎರಡು ದಿನ ಹಸಿ ತರಕಾರಿ, ಈ ಥರ ಬ್ಯಾಲೆನ್ಸ್ ಮಾಡಿಕೊಂಡು ಹೋಗ್ತಾಯಿದ್ದೀವಿ. ಇತ್ತೀಚಿನ ದಿನಗಳಲ್ಲಿ ಕಾಯಿಲೆಗಳನ್ನ ಕೇಳ್ತಾ ಇದ್ದರೆ, ನೋಡ್ತಾ ಇದ್ರೇ ಭಯ ಆಗುತ್ತೆ, ರಾತ್ರಿ ನಿದ್ದೆ ಬರೋಲ್ಲ. ಹಾಗಾಗಿ ನನ್ನ ಬ್ಲಾಗ್ಸಲ್ಲಿ ನಾನು ಯಾವಾಗಲೂ ಹೇಳ್ತಾನೆ ಇರ್ತೀನಿ, ಆದಷ್ಟು ಆರೋಗ್ಯನ ಚೆನ್ನಾಗಿಟ್ಕೋಬೇಕು ಚೆನ್ನಾಗಿಟ್ಕೋಬೇಕು ಅಂತ. Healthy food ಲೈ food life style, healthy life ಸ್ಟೈಲ್ನ ಮಾಡಿದ್ರೆ ಅದು ಇಂಥ ಕಾಲದಲ್ಲಿ ಅಂದರೆ ಇವಾಗ ಏನು ಪೆಸ್ಟಿಸೈಡ್ ಇಲ್ದೇ ಹಾಗೆ ಕೆಮಿಕಲ್ಸ್ ಇಲ್ದೇ ಯಾವುದನ್ನು ತಯಾರು ಮಾಡಲ್ಲ. ಹಾಗಾಗಿ ಏನೇನೋ ಜಂಕ್ ಫುಡ್ಗಳನ್ನ ತಿಂದು, ಹೆಚ್ಚಾಗಿ ನಾನ್ ವೆಜ್ನ ತಿಂದು ಆರೋಗ್ಯನ ಹಾಳು ಮಾಡ್ಕೊಳ್ಳೋದಕ್ಕಿಂತ ಸೊ ಈ ಥರ ಫುಡ್ಗಿಂತ ಜಾಸ್ತಿ ತರಕಾರಿ ಹಣ್ಣುಗಳನ್ನ ವಾರದಲ್ಲಿ ಎರಡು ಮೂರು ಸಲ ತಿಂದರೆ ಒಳ್ಳೆಯದು. ಸೊ ಈ ತರಕಾರಿಗೆಲ್ಲ ಯಾರು ದುಡ್ಡಿಡ್ತಾರೆ, ಏನಾದರೂ ಒಂದು ಪ್ರಾಪರ್ಟಿ ಮಾಡೋಣ ಅಂತ ಯೋಚನೆ ಮಾಡಿದ್ರೆ ನಮ್ಮ ಆರೋಗ್ಯನೇ ಇಲ್ಲ ಅಂತ ಅಂದರೆ ಏನು ಪ್ರಾಪರ್ಟಿ ಮಾಡಿ ನೆಮ್ಮದಿಯಾಗಿ ಹೇಗಿರ್ತೀವಲ್ವ. ಸೊ ಆರೋಗ್ಯ ಚೆನ್ನಾಗಿತ್ತು ಅಂದರೆ ಚಿಕ್ಕದಾಗಿರೋಂಥ ಆಸ್ತಿನೇ ಆಗಿರಲಿ, ಅದ್ರಾಗ ನೆಮ್ಮದಿಯಾಗಿ ಬದುಕ್ಬೋದು. ಅದಕ್ಕೋಸ್ಕರ ವಾರದಲ್ಲಿ ಎರಡು ಮೂರು ಸಲ ಈ ಇತ್ತೀಚಿನ ದಿನಗಳಲ್ಲಿ, ಇಷ್ಟು ದಿನ ನಾವು ಇಷ್ಟು ವರ್ಷಗಳಲ್ಲಿ ನಾವು ಹಾರ್ಟ್ ಅಟ್ಯಾಕು ಅದು ಇದು ಅಂತ ಕೇಳ್ತಾ ಇದ್ವಿ. ಈ ಇವಾಗ ಈ ಒಂದು ಒಂದು ವರ್ಷ ವರ್ಷದಿಂದ ಈ ಕ್ಯಾನ್ಸರ್ ಅನ್ನೋ ಹೆಮ್ಮಾರಿ ಬಹಳ ಜೋರಾಗಿದೆ. ಹಳ್ಳಿ ಸಿಟಿ ಎಲ್ಲೂ ನೋಡ್ತಾ ಇಲ್ಲ. ಅದರಲ್ಲೂ ಹಳ್ಳಿಯಲ್ಲಂತೂ ನಮ್ಮ ಕಣ್ಣು ಮುಂದೆಯೇ ಹುಟ್ಟಿ ಚಿಕ್ಕ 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 ಮಕ್ಕಳೇ ಕ್ಯಾನ್ಸರಿಂದ ಹೋಗ್ತಾ ಇದ್ದಾರೆ. ನಿಜವಾಗ್ಲೂ ನೆನೆಸ್ಕೊಂಡ್ರೇ ಭಯ ಆಗುತ್ತೆ. ಹಾಗಾಗಿ ಆದಷ್ಟು ಆರೋಗ್ಯ ತುಂಬಾ ಮುಖ್ಯ. Healthy life style, healthy food life ಸ್ಟೈಲ ಅಳವಡಿಸ್ಕೊಂಡ್ರೆ ಒಳ್ಳೇದಂತ ಹೇಳೋಕ್ಕೆ ಇಷ್ಟಪಡ್ತೀನಿ. ಆರೋಗ್ಯಕ್ಕೆ ಹಣ್ಣು ತರಕಾರಿ ಎಷ್ಟು ಇಂಪಾರ್ಟೆಂಟೋ ಅದಕ್ಕಿಂತ ಇಂಪಾರ್ಟೆಂಟ್ ಅಂತಂದರೆ ವಾಕಿಂಗು, ಯೋಗ, ಎಕ್ಸಸೈಸು, ಮೆಡಿಟೇಷನು ತುಂಬಾ ಎಫೆಕ್ಟಿವ್ ಆಗಿರುತ್ತೆ. ಸೊ ನಮಗೆ ಕೆಲವ್ರಿಗೆ ಬ್ಯುಸಿ ಗೃಹಿಣಿಯರಿಗೆ ಹಾಗೆ ಬ್ಯುಸಿ ವರ್ಕಿಂಗ್ ವುಮೆನ್ಸ್ಗೆ ಇವೆಲ್ಲ ಮಾಡೋಕ್ಕೆ ಟೈಮ್ ಇಲ್ಲ ಅಂತಂದರೆ ಮನೆಯಲ್ಲಿ ನಾವು ಏನು ಕೆಲಸ ಮಾಡ್ಕೊಳ್ತೀವಲ್ಲ ಆ ಕೆಲಸದಲ್ಲೇ ನಾವು ಎಕ್ಸಸೈಸ್ ಮಾಡ್ಕೋಬೋದು. ಮತ್ತು ನಮ್ಮ ಫ್ರೀ ಟೈಮ್ ಅಂದರೆ ಒನ್ ಅವರ್ ಆದರೂ ನಮಗೆ ಟೈಮ್ ಇದ್ದೇ ಇರುತ್ತೆ. ಆ ಟೈಮಲ್ಲಿ ಅಂದರೆ ಈಗ ಮೇಲೆ ಬಟ್ಟೆ ಒಣಗಾಕೊಂಡು ಟೆರೆಸ್ ಮೇಲೆ ಬಟ್ಟೆ ಒಣಗಾಕಕ್ಕೆ ಹೋಗ್ತೀವಲ್ವ, ಅಲ್ಲಿ ಕೂಡ ನಾವು ಯೂಟಿಲೈಸ್ ಮಾಡ್ಕೋಬೋದು. ಬಟ್ಟೆನೂ ಒಣಗಾಕ್ದಂಗೆ ಆಗುತ್ತೆ, ನಾವು ಒಂದು ವಾಕಿಂಗ್ ಕೂಡ ತೊಗೊಂಡಂಗಾಗುತ್ತೆ. ಬಟ್ಟೆ ಒಣಗಾಕ್ಬಿಟ್ಟು ಒಂದು ಹತ್ತು ರೌಂಡು ನಾವು ವಾಕಿಂಗ್ ಮಾಡೋದ್ರಿಂದ ನಮಗೆ ಬೆನಿಫಿಟ್ ಸಿಗುತ್ತೆ. ಮತ್ತು ಈ ಥರ ಏನಾದರೂ ಖಾಲಿ ಟೈಮಲ್ಲಿ ನಾವು ತ ಏನಾದರೂ ಬಿಡಿಸ್ಕೊತಾ ಇದ್ದೀವಿ ಮಧ್ಯಾಹ್ನ ಟೈಮು ಅಂತಂದಾಗ, ಸೊ ಆವಾಗಲೂ ನಾವು ಎಕ್ಸಸೈಸ್ ಮಾಡ್ಕೋಬೋದು. ಇನ್ನು ವರ್ಕಿಂಗ್ ವುಮೆನ್ಸ್ ಅಂತಂದರೆ ಏನಾದರೂ ಸೊಪ್ಪುಗಳು ಬಿಡಿಸ್ಕೊಳ್ಳೋದು, ತರಕಾರಿಗಳನ್ನ ಬಿಡಿಸ್ಕೊಳ್ಳೋದು, ಆದಷ್ಟು ಕೆಳಗಡೆ ಕೂತ್ಕೊಂಡು ಸೊ ಈ ಥರ ಕಾಲನ್ನು ಮಡ್ಚ್ಕೊಂಡು ಕೂತ್ಕೊಳ್ಳೋದ್ರಿಂದ ಸೊ ಎಷ್ಟು ಎಕ್ಸಸೈಸ್ ಸಿಗುತ್ತೆ ಗೊತ್ತಾ ನಮ್ಮ ಬಾಡಿಗೆ, ನಮ್ಮ ಬೆನ್ನಿಗಾಗಿರ್ಬೋದು, ನಮ್ಮ ತೊಡೆ ಭಾಗದಲ್ಲಿ ಬೊಜ್ಜಿರೋದು ಅದು ಬರ್ನ್ ಆಗೋದಕ್ಕೆ, ಹಾಗೆ ನಮ್ಮ ಹೊಟ್ಟೆ ಭಾಗದಲ್ಲಿ ಬೊಜ್ಜಿರೋದನ್ನ ಬರ್ನ್ ಮಾಡೋಕ್ಕಾಗಿರ್ಬೋದು. ಸೊ ನಮ್ಮ ತಲೆಯಿಂದ ಮುಂಗಾಲ್ವರೆಗೂ ನಮಗೆ ಎಕ್ಸಸೈಸ್ ಸಿಗುತ್ತೆ. ಏನು ಕೂತ್ಕೊಂಡು ಕಾಲು ಮಡ್ಚ್ಕೊಂಡು ಕೂತ್ಕೊಳ್ಳೋದ್ರಿಂದ ಒಂದು ಒಂದರಿಂದ ಐದು ನಿಮಿಷ ಅಥವಾ ಐದರಿಂದ ಹತ್ತು ನಿಮಿಷ ಈ ಥರ ಕೂತ್ಕೊಳ್ಳೋದ್ರಿಂದ ನಮ್ಮ ಹೊಟ್ಟೆ ಭಾಗದ ಬೊಜ್ಜು, ತೊಡೆ ಭಾಗದ ಬೊಜ್ಜು ಎಲ್ಲನೂ ಬರ್ನ್ ಬರ್ನ್ ಆಗುತ್ತೆ. ಅದು ಬರ್ನ್ ಆದರೆ ನೋಡೋಕ್ಕೆ ಒಂದು ನಲವತ್ತು ವರ್ಷದವರು ಏನಾದರೂ ಇತ್ತು ಅಂತಂದರೆ ಒಂದು ಇಪ್ಪತ್ತು ವರ್ಷದವ್ರ ಥರ ಕಾಣ್ತಾರೆ. ಹಾಗೆ ತುಂಬ ಆ್ಯಕ್ಟಿವ್ ಆಗಿರ್ತೀವಿ, ಎಷ್ಟು ಕೆಲಸ ಮಾಡಿದ್ರೂ ಸುಸ್ತು ಅಂತ ಅನಿಸಲ್ಲ. ಮತ್ತು ಈ ಬೊಜ್ಜಿತ್ತು ಅಂತಂದರೆ ತೊಡೆ ಭಾಗದಲ್ಲಿ, ಹೊಟ್ಟೆ ಭಾಗದಲ್ಲಿ ಸ್ವಲ್ಪ ನಡೆಯೋದಕ್ಕೂ ಆಗಲ್ಲ, ಸುಸ್ತು ಅನಿಸುತ್ತೆ. ಹಾಗಾಗಿ ಈ ಹೊಟ್ಟೆ ಭಾಗದಲ್ಲಿರೋಂಥ ಬೊಜ್ಜು, ತೊಡೆ ಭಾಗದಲ್ಲಿರೋಂಥ ಬೊಜ್ಜು ಮತ್ತು ಬ್ಯಾಕ್ ಸೈಡ್ ಇರೋಂಥ ಬೊಜ್ಜನ್ನ ನಾವು ಕಡಿಮೆ ಮಾಡಿಕೊಂಡ್ರೆ ಎಷ್ಟು ದೂರ ಹೋದ್ರೂ ಸುಸ್ತು ಅನಿಸಲ್ಲ, ತುಂಬ ಆ್ಯಕ್ಟಿವ್ ಆಗಿರ್ತೀವಿ. ಹಾಗಾಗಿ ಮನೆಯಲ್ಲಿ ನಾವು ಏನು ತರಕಾರಿ ಹೆಚ್ಕೊತೀವಿ ಅಥವಾ ಈ ಥರ ಒಣಮೆಣ್ಸಿನ್ಕಾಯಿ, ಇವಾಗ ಏನು ಕಾಯಿ ತುರ್ಕೊಳ್ಳೋದಾಗಿರ್ಬೋದು, ಬೆಳ್ಳುಳ್ಳಿ ಸುಲ್ಕೊಳ್ಳೋದು, ಈ ಥರ ಏನೋ ಒಂದು ಮನೆ ಕೆಲಸಗಳಂತ ಮಾಡ್ತಾ ಇರ್ತೀವಲ್ಲ, ಸೊ ಇಲ್ಲೇ ನಾವು ಎಕ್ಸಸೈಸ್ ಮಾಡ್ಕೋಬೋದು. ಮತ್ತು ದೇವ್ರ ಪೂಜೆ ಮಾಡುವಾಗ ಒಂದು ಐದು ನಿಮಿಷ ನಾವು ಪೂಜೆ ಎಲ್ಲ ಆದಮೇಲೆ ಬಂದು ಕೂತ್ಕೊಂಡು ಮೆಡಿಟೇಷನ್ ಮಾಡೋದ್ರಿಂದ ಕೂಡ ನಾವು ಮನೆ ಕೆಲಸಗಳೆಲ್ಲ ಎಲ್ಲ ನಾವು ಎಕ್ಸಸೈಸು ಮತ್ತು ಮೆಡಿಟೇಷನು ಎಲ್ಲನೂ ಮಾಡ್ಕೊಳ್ಬೋದು. ಅಯ್ಯೋ ವಾಕಿಂಗ್ ಕೂಡ ನಾವು ಮನೆಯಲ್ಲೇ ಮಾಡ್ಕೋಬೋದು. ಹೊರಗಡೆ ಹೋಗಿ ಮಾಡ್ಕೊಳ್ಳೋಕ್ಕೆ ಟೈಮ್ ಇಲ್ಲ ಅನ್ನೋರು ಕೂಡ ಮನೇಲಿ ಕೆಲಸಗಳಲ್ಲೇ ನಾವು ಎಲ್ಲನೂ ಮಾಡ್ಕೋಬೋದು. ಸೊ ನೋಡಿ, ಇವಾಗ ನಾನು ಬೆಳ್ಳುಳ್ಳಿ ಸುಲಿಬೇಕು. ಸೊ ಇವಾಗ ಬೆಳ್ಳುಳ್ಳಿನ ಒಂದು ಮೂರು ನಾಲ್ಕು ತಗೊಬಂದಿದ್ದೀನಿ. ಈ ಕಡೆ ನಮಗೆ ಅಡುಗೆ ಕೆಲಸನೂ ಈಸಿ ಆಗಬೇಕು, ಜೊತೆಗೆ ನಮಗೆ ನಮ್ಮ ಬಾಡಿಗೆ ಎಕ್ಸಸೈಸೂ ಆಗಬೇಕು ಅಂತ ನಾನು ಪ್ಲ್ಯಾನ್ ಮಾಡ್ಕೊತಿರ್ತೀನಿ. ಸೊ ಇವಾಗ ಬೆಳ್ಳುಳ್ಳಿನೆಲ್ಲ ಜಜ್ಕೊಳ್ಳೋವರೆಗೂ ಕುತ್ಕೊಂಡೆ, ಆಮೇಲೆ ಸುಸ್ತಾಯಿತು. ಇವಾಗ ಆರಾಮಾಗಿ ಕಾಲು ಮ ಕಾಲು ಮಡ್ಚ್ಕೊಂಡು ಕೂತಿದ್ದೀನಿ. ಮತ್ತು ಒಂದು ಹತ್ತು ಹದಿನೈದು ನಿಮಿಷ ಕುತ್ಕೊತೀನಿ ಕಾಲು ಮಡ್ಚ್ಕೊಂಡು, ಆಮೇಲೆ ಎದ್ದು ಮತ್ತೆ ಇದೇ ಪೊಸಿಷನಲ್ಲಿ ಕುತ್ಕೊತೀನಿ. ನಾನು ಕೂಡ ಈ ಥರ ಟ್ರೈ ಮಾಡ್ತೀನಿ ಪದ್ಮ ಅಂತ ಏನಾದರೂ ಹೊಸ್ದಾಗಿ ನೀವು ಸ್ಟಾರ್ಟ್ ಮಾಡ್ತೀನಿ ಅಂತಂದರೆ, ಅಂದರೆ ಹೊಟ್ಟೆ ಭಾಗದ ಬೊಜ್ಜು, ತೊಡೆ ಭಾಗದ ಬೊಜ್ಜು ಮತ್ತು ಈ ಸೊಂಟದ ಭಾಗದ ಬೊಜ್ಜು ಕರಗಿಸ್ಕೊತೀನಿ ಅಂದರೆ ಇದನ್ನು ಟ್ರೈ ಮಾಡಿ, ತುಂಬಾ ಎಫೆಕ್ಟ್ ಎಫೆಕ್ಟಿವ್ ಆಗಿದೆ. ಸೊ ನಾನು ಕೂಡ ಅಷ್ಟೇ, ಮೊದಲೆಲ್ಲ ಕೆಳಗಡೆನೇ ಕುತ್ಕೊತಾ ಇರಲಿಲ್ಲ, ಬರೀ ಸೋಫಾ ಮತ್ತು ಚೇರು, ಮಂಚ ಇದ್ರ ಮೇಲೇ ಕುತ್ಕೊತಿದ್ದೆ, ನೆಲ ನೆಲದ ಮೇಲೆ ಕುತ್ಕೊತಾನೇ ಇರಲಿಲ್ಲ. ಆವಾಗ ಬೊಜ್ಜು ಅನ್ನೋದು ಜಾಸ್ತಿ ಇತ್ತು. ಈ ಬೊಜ್ಜು ಇತ್ತು ಅಂದರೆ ಮನೆ ಕೆಲಸಗಳು ಮಾಡೋದಕ್ಕೆ ಮೂಡು ಇರೋಲ್ಲ, ಎನರ್ಜಿನೂ ಇರೋಲ್ಲ. ಸೊ ಈ ಫ್ಯಾಟುಗಳಿಲ್ಲ ಅಂದರೆ ತುಂಬ ಆ್ಯಕ್ಟಿವ್ ಆಗಿರ್ತೀವಿ, ಎಷ್ಟು ಕೆಲಸ ಮಾಡಿದ್ರೂ ಸುಸ್ತಾಗಲ್ಲ, ಎಷ್ಟು ನಡೆದ್ರೂ ಸುಸ್ತಾಗಲ್ಲ. ಹಾಗಾಗಿ ಎಲ್ಲೆಲ್ಲಿ ಫ್ಯಾಟ್ ಇದೆ ಅದನ್ನೆಲ್ಲ ಫಸ್ಟ್ ಬರ್ನ್ ಮಾಡ್ಕೊಳ್ಳಿ, ಆವಾಗ ಹೆಲ್ದಿಯಾಗಿರ್ತೀವಿ. ನಾವು ಮನೆ ಕೆಲಸಗಳು ಇವಾಗ ಏನಾದ್ರು ಒಂದು ತರಕಾರಿ ಹೆಚ್ಚ್ತಾ ಇದ್ದೀವಿ, ನೀವು ವರ್ಕಿಂಗ್ ವುಮೆನ್ಸು ಅಷ್ಟೇ, ಪೂಜೆ ಮಾಡ್ತೀನಿ ಅಂದರೆ ಪೂಜೆ ಮಾಡಿಬಿಟ್ಟು ಒಂದು ಐದು ನಿಮಿಷ ಒಂದು ಕಡೆ ಕೂತ್ಕೊಂಡು ಮೆಡಿಟೇಷನ್ ಮಾಡಿ, ಆಮೇಲೆ ತರಕಾರಿ ಹೆಚ್ಚ್ತೀನಿ ಅಂತಂದರೆ ಆದಷ್ಟು ನಿಂತ್ಕೊಳ್ಳೋದಕ್ಕಿಂತ ಕೂತ್ಕೊಂಡು ಈ ಥರ ನಾನು ಕಾಲು ಮಡ್ಚ್ಕೊಂಡು ಕೂತ್ಕೊಂಡಿದ್ನಲ್ವ ಬೆಳ್ಳುಳ್ಳಿ ಸುಲಿಯುವಾಗ ಮತ್ತು ಒಣಮೆಣ್ಸಿನ್ಕಾಯಿ ಬಿಡಿಸ್ಕೊಳ್ಳುವಾಗ, ಆ ಥರ ಎರಡು ಕಾಲು ಮಡಚಿ ಕೂತ್ಕೊಳ್ಳಿ ಒಂದು ಐದೈದು ನಿಮಿಷ, ಹತ್ತತ್ತು ನಿಮಿಷ. ಸೊ ಹೊಸ್ದಾಗಿ ಏನಾದರೂ ಸ್ಟಾರ್ಟ್ ಮಾಡ್ತೀನಿ ಅನ್ನೋರು ಫಸ್ಟ್ ಡೇ ಒಂದು ನಿಮಿಷ, ಎರಡು ನಿಮಿಷ ಈ ಥರ ಕೂತ್ಕೊಳ್ಳೋಕ್ಕೆ ಸ್ಟಾರ್ಟ್ ಮಾಡಿ. ಆ ಕಾಲು ಭಾಗ, ಕಾಲುಗಳು ಆದಷ್ಟು ದೂರ ದೂರ ಇಡಬಾರ್ದು, ಹತ್ತತ್ರ ಇಟ್ಕೋಬೇಕು ಮಡ್ಚ್ಕೊಂಡು. ಸೊ ಹೊಟ್ಟೆ ಮತ್ತು ಏನು ತೊಡೆ ಭಾಗದ್ದು ಬೊಜ್ಜು ಎಲ್ಲ ಒಂದು ಹತ್ರ ಕೂರುತ್ತಲ್ವ, ಒಂಥರ ಹೊಟ್ಟೆ ಹಿಚ್ಕಿದಂಗೆ ಆಗುತ್ತೆ. ಹೊಟ್ಟೆ ನೋವೆಲ್ಲ ಏನೂ ಬರಲ್ಲ, ಲೂಸ್ ಮೋಷನ್ ಆಗುತ್ತೆ. ಲೂಸ್ ಮೋಷನ್ ಆಗುತ್ತೆ ಅಂತೇಳಿ ನೆಕ್ಸ್ಟ್ ಡೇ ಮಾಡೋದನ್ನ ಬಿಡಬೇಡಿ. ಸೊ ಲೂಸ್ ಮೋಷನ್ ಆದರೆ ಏನೂ ಆಗಲ್ಲ, ಹೊಟ್ಟೆ ಕ್ಲೀನ್ ಆಗುತ್ತೆ. ಇನ್ನು ನೆಕ್ಸ್ಟ್ ಡೇ ಮೂರರಿಂದ ನಾಲ್ಕು ನಿಮಿಷ ಐದು ನಿಮಿಷ ಟ್ರೈ ಮಾಡಿ. ಸೊ ಆ ಬಾಡಿ ಅಂತೂ ತುಂಬಾ ಪೇಯ್ನ್ ಇರುತ್ತೆ. ನಾನು ಇಷ್ಟು ದಿನ ಮಾಡಿದ್ರೂ ಕೂಡ ಬಾಡಿ ಪೇಯ್ನ್ ಇರುತ್ತೆ, ಮಾಡ್ತಾ ಮಾಡ್ತಾ ಸರಿ ಹೋಗುತ್ತೆ. ಪ್ರತಿದಿನ ನೀವು ತರಕಾರಿ ಹೆಚ್ಚುವಾಗ ಈ ಥರ ಕುತ್ಕೊಂಡು ಕಾಲು ಮಡ್ಚ್ಕೊಂಡು ಮಾಡಿ ಹೊಟ್ಟೆ ಭಾಗದ ಬೊಜ್ಜು ಹಾಗೆ ತೊಡೆ ಭಾಗದ ಬೊಜ್ಜು ಎಲ್ಲನೂ ಬರ್ನ್ ಆಗುತ್ತೆ. ಆರೋಗ್ಯವಾಗಿರ್ತೀರ. ಇವಾಗ ತಿನ್ನೋ ಏನು ನಾವು ತರಕಾರಿ ನಾವು ಸ್ಟೀರ್ ಫ್ರೈ ಏನು ವಾರದಲ್ಲಿ ಎರಡು ಸಲ ತೊಗೊತೀವಿ, ಮತ್ತು ಎವ್ರಿ ಡೇ ಫ್ರೂಟ್ಸು, ಈ ಥರ ಎಕ್ಸಸೈಸು, ಯೋಗ ಇಷ್ಟು ಮಾಡಿದ್ರೆ ಸಾಕು. ತುಂಬ ದಿನ ನಮಗೆ ಆಯುಷು ನಮ್ಮ ಕೈಯಲ್ಲೇ ಇರುತ್ತೆ ನಮ್ಮ ಆಯುಷು. ಹಾಗಾಗಿ ನಾವು ಬುದ್ಧಿವಂತಿಕೆಯಿಂದ ನಮ್ಮ ಕೆಲಸಗಳಲ್ಲೇ ನಾವು ಒಳ್ಳೆ ಎಕ್ಸಸೈಸ್ ತೊಗೋಬೇಕು. ಸ್ಟಾರ್ಟಿಂಗ್ ಮಾಡೋರನ್ನ ಮಾಡೋರು ಹೆದ್ರುಕೊಳ್ಬೇಡಿ, ಏನೂ ಆಗಲ್ಲ, ಜಸ್ಟ್ ಲೂಸ್ ಮೋಷನ್ ಆಗುತ್ತೆ ಅಷ್ಟೇನೆ. ಸೊ ಅದಕ್ಕೆ ಹೆದ್ರುಕೊಂಡು ನಾವು ಅಯ್ಯೋ ಭೇದಿ ಆಗ್ಬಿಡ್ತಪ್ಪ ಏನು ಮಾಡೋದು ಅಂತ ಅಂದ್ಕೊಂಡು ಹೆದ್ರುಕೊಳ್ಬೇಡಿ. ಒಂದು ಸಲ ಎರಡು ಸಲ ಆಗುತ್ತೆ, ಆಮೇಲೆ ಸ್ಟಾಪ್ ಆಗುತ್ತೆ. ಸೊ ಈ ಎಕ್ಸಸೈಸ್ನ ಮಾಡ್ಕೊಳ್ಳಿ. ಸೊ ಇವಾಗ ನೋಡಿ, ಬೆಳ್ಳುಳ್ಳಿ ಒಣಮೆಣ್ಸಿನ್ಕಾಯಿ ಎಲ್ಲ ಬಿಡಿಸ್ಕೊಂಬಂದು ನಾನು ಅಡುಗೆ ಮನೆಗೆಲ್ಲ ಜೋಡಿಸ್ಕೊಂಡೆ. ಆ ಅಡುಗೆಗೂ ಕೂಡ ಈ ಒಳ್ಳೆ ಎಕ್ಸಸೈಸು ಆಗುತ್ತೆ, ಜೊತೆಗೆ ನಮಗೆ ಅಡುಗೆ ಮಾಡೋದಕ್ಕೂ ಕೂಡ, ಅಂದರೆ ನೆಕ್ಸ್ಟ್ ಡೇ ನಾವು ಏನಾದರೂ ಬಿಡಿಸ್ಕೊಂಡು ಅಡುಗೆ ಮಾಡ್ತೀವಂದರೆ ತುಂಬಾ ಲೇಟ್ ಆಗುತ್ತಲ್ವ. ನಮ್ಮ ಫ್ರೀ ಟೈಮಲ್ಲಿ ಎಲ್ಲ ಬಿಡಿಸ್ಕೊಂಡು ರೆಡಿ ಮಾಡಿಕೊಂಡ್ರೆ ಅಡುಗೆಗಳು ಬೇಗ ಆಗುತ್ತೆ, ಹಾಗೆ ನಮ್ಮ ಆರೋಗ್ಯ ಕೂಡ ಚೆನ್ನಾಗಿಟ್ಕೊತೀವಿ. ಸೊ ಬೆಳ್ಳುಳ್ಳಿನ ಆದಷ್ಟು ಸುಲಿದ್ಬಿಟ್ಟು ಗ್ಲಾಸ್ ಬಾಟಲ್ಗೆ ಹಾಕಬೇಕು, ಫ್ರೆಶ್ ಆಗಿರುತ್ತೆ. ಆದಷ್ಟು ಪ್ಲಾಸ್ಟಿಕ್ ಕನ್ಸ್ಯೂಮ್ಸ್ ಎಲ್ಲ ಕಡಿಮೆ ಮಾಡಿ, ಕ್ಯಾನ್ಸರಿಂದ ನಾವು ದೂರ ಇರ್ತೀವಿ. ನಾನಂತೂ ಕಡಿಮೆ ತುಂಬ ಕಡಿಮೆ ಮಾಡ್ತಾ ಇದ್ದೀನಿ. ಇನ್ನು ಮುಂದಕ್ಕೂ ಎಲ್ಲ ಏನು ಪ್ಲಾಸ್ಟಿಕ್ ಇದೆಲ್ಲ ತೆಗ್ದು ಆಚೆ ಹಾಕಿ ಆದಷ್ಟು ಗ್ಲಾಸ್ ಮತ್ತು ಟಪ್ಪರ್ವೇರ್ ಇದನ್ನೆಲ್ಲ ಮಾಡ್ಕೋಬೇಕಂತ ಅಂದ್ಕೊಂಡಿದ್ದೀನಿ. ಇನ್ನು ನಾನು ಬೆಳ್ಳುಳ್ಳಿ ಅವೆಲ್ಲ ಬಿಡಿಸ್ಕೊಂಡು ಸ್ನಾನ ಮಾಡಿರಲಿಲ್ಲ, ಸ್ನಾನ ಎಲ್ಲ ಮಾಡಿಕೊಂಡು ದೇವ್ರ ಪೂಜೆ ಸಂಜೆ ಮುಸ್ಸಂಜೆ ದೀಪ ಹಚ್ಚಿ ಅದಾದಮೇಲೆ ನನಗೆ ಹಣ್ಣಿತ್ತಂದರೆ ಜ್ಯೂಸ್ ಮಾಡದೆ ಕುಡಿದೇ ಇರೋದೇ ಇಲ್ಲ. ಸೊ ತರಕಾರಿ ಎಷ್ಟು ತಿನ್ನೋಕ್ಕೆ ಇಷ್ಟಪಡ್ತೀನಿ ಅದಕ್ಕಿಂತ ಜಾಸ್ತಿ ಫ್ರೂಟ್ ಜ್ಯೂಸ್ ಮಾಡೋಕ್ಕೆ ಮಾಡಿ ಕುಡಿಯೋಕ್ಕೆ ಇಷ್ಟಪಡ್ತೀನಿ. ಹಾಗಾಗಿ ಗ್ರೇಪ್ ಜ್ಯೂಸ್ ಮಾಡಿದೆ ನಾನು, ನನ್ನ ಮಗಳು ಮತ್ತು ಮಗನು ಕುಡ್ದು ಆದಮೇಲೆ ಅಡುಗೆ ಮಾಡಿರಲಿಲ್ಲ ಮಧ್ಯಾಹ್ನ ಸಾರು. ಹಾಗಾಗಿ ಇವತ್ತು ಇದು ಆಂಧ್ರ ಪಪ್ಪು ಮಾಡಿ ಆಮೇಲೆ ಚಿಕನ್ ಇತ್ತು.
ಚಿಕನ್ ಪಕೋಡ ಮಾಡಿದ್ದೀನಿ. ಆದಷ್ಟು ನನ್ನ ಮಗನಿಗೆ ಹೇಳ್ತಾನೆ ಇದ್ದೀವಿ, ಚಿಕನ್ ತಿನ್ನೋದು ಬೇಡಪ್ಪ, ಅದಕ್ಕೆ ಸ್ಟಿರಾಯ್ಡ್ ಎಲ್ಲ ಕೊಟ್ಟಿರ್ತಾರೆ, ಆರೋಗ್ಯಕ್ಕೆ ಒಳ್ಳೇದಲ್ಲ ಅಂತ ಅಂದ್ರೂ ನನ್ನ ಮಗನಿಗೆ ಚಿಕನ್ನೇ ಇಷ್ಟ. ಹಾಗಾಗಿ ಏನು ಮಾಡೋದು ಅಂಥೇಳಿ ತನ್ ತರ್ತಿರ್ತಾರೆ. ಸಂಡೇ ತಂದಿದ್ದಿತ್ತು, ಒಂದು ಹಾಫ್ ಕೆ ಜಿ ಮಾಡಿಕೊಟ್ಟಿದ್ದೆ. ನಾವು ನಾನು ನನ್ನ ಮಗಳು, ನನ್ನ ಯಜಮಾನ್ರು ಸಂಡೇ ಟೈಮ್ ನಾ ಚಿಕನ್ ಏನು ತಿನ್ನೋಕ್ಕೆ ಹೋಗಲ್ಲ, ಮಟನ್ನೇ ಒಂದು ಸ್ವಲ್ಪ ತಿನ್ಕೊತೀವಿ ಅಷ್ಟೇ. ಸೊ ತಂದಿದ್ದು ಇನ್ನೊಂದು ಹಾಫ್ ಕೆ ಜಿ ಇತ್ತಲ್ಲ, ಅದಕ್ಕೋಸ್ಕರ ಬುಧವಾರ ದಿನ ಚಿಕನ್ ಪಕೋಡ ಮಾಡಿ ಮುದ್ದೆ ಬೇಳೆ ಪಪ್ಪು ಮಾಡಿ ಊಟ ಮಾಡಿ, ಅದಾದಮೇಲೆ ಇವಾಗ ಅಡುಗೆ ಮನೆ ಎಲ್ಲ ಕ್ಲೀನ್ ಮಾಡೋಣ ಅಂತ ಅಂದ್ಬಿಟ್ಟು ಬೆಳಗ್ಗೆ ಚಪಾತಿ ಮಾಡಿದ್ದೆ. ಅದು ಹಿಟ್ಟು ಹೊರ್ಗಡೆನೇ ಇಟ್ಟಿದ್ದೆ. ಹಾಗಾಗಿ ಚಪಾತಿ ಹಿಟ್ಟನ್ನು ಬಾಕ್ಸ್ಗೆ ಹಾಕ್ಬಿಟ್ಟು ಇವಾಗ ಕಿಚನ್ನ ಕ್ಲೀನ್ ಮಾಡೋಣ ಅಂತ ಅಂದ್ಬಿಟ್ಟು ಸೊ ನೈಟು ಎಲ್ಲ ಕ್ಲೀನ್ ಮಾಡ್ಕೊತಾ ಇದ್ದೀನಿ. ಫಸ್ಟು ಎಲ್ಲ ನಾನು ಶಿಂಕಲ್ಲಿರೋ ಪಾತ್ರೆಗಳೆಲ್ಲ ತೊಳ್ಕೊತೀನಿ. ಫಸ್ಟು ಆ ಪಾತ್ರೆ ಯಾಕೆ ತೊಳಿತೀನಿ ಅಂತಂದರೆ, ಕೆಲವೊಂದು ಪಾತ್ರೆಗಳು ಅಲ್ಲಿ ತುಂಬೋಗಿರುತ್ತೆ, ಇನ್ನೊಂದು ಸ್ವಲ್ಪ ಪಾತ್ರೆಗಳು ಇಲ್ಲಿ ಗ್ಯಾಸ್ ಮೇಲೆ ಈ ಕೌಂಟರ್ ಟಾಪ್ ಮೇಲೆಲ್ಲ ಇರ್ತವೆ. ಸೊ ಅವನ್ನೆಲ್ಲ ತೊಳೆದಿಟ್ಟು ಆಮೇಲೆ ಉಳಿದಿರೋವು ಯಾವುದಾದ್ರೂ ಪಾತ್ರೆಗೆ ಶಿಫ್ಟ್ ಮಾಡಿಬಿಟ್ಟು ಅವು ಪಾತ್ರೆಗಳು ಎಲ್ಲ ತೊಳೆದಿಟ್ರೆ ಇಲ್ಲಿ ಗ್ಯಾಸ್ ಮೇಲೆ ಯಾವ ಪಾತ್ರೆಯೂ ಇರಲ್ಲ. ಆಮೇಲೆ ಆರಾಮಾಗೆ ಕೌಂಟರ್ ಟಾಪು ಗ್ಯಾಸ್ ಎಲ್ಲ ಒರೆಸ್ಕೊಬೋದು ಅಂತ. ಸೊ ಈ ರೀತಿಯಾಗಿ ಮಾಡ್ತೀನಿ. ಸೊ ಫಸ್ಟ್ ಪಾತ್ರೆ ತೊಳೆಯೋದಕ್ಕೂ ಮುಂಚೆ ಗ್ಯಾಸ್ ಒರೆಸ್ಬಿಟ್ರೆ ಪಾತ್ರೆಗಳು ಏನಾದರೂ ಇನ್ನೊಂದು ಪಾತ್ರೆಗೆ ಶಿಫ್ಟ್ ಮಾಡಬೇಕಾದಾಗ ಚೆಲ್ಲುತ್ತೆ ಅಂತ ಅಂದ್ಬಿಟ್ಟು ಪಾತ್ರೆ ಎಲ್ಲ ಫುಲ್ ತೊಳೆದಿಟ್ಬಿಟ್ಟು ಆಮೇಲೆ ಆರಾಮಾಗಿ ಗ್ಯಾಸ್ ಒರೆಸ್ಕೊಂಡ್ರೆ ಏನು ಚೆಲ್ಲಿದ್ರೂ ಲಾಸ್ಟಿಗೆ ಒರೆಸ್ಕೊಂಡ್ರೆ ಆಯಿತು ಅಂತ ಅಂದ್ಬಿಟ್ಟು ಈ ರೀತಿಯಾಗಿ ಮಾಡ್ತೀನಿ. ಸೊ ಇವಾಗ ಅಡುಗೆ ಮಾಡಿದ್ದು ಈ ಕಿಚನ್ ಅಂದರೆ ಗ್ಯಾಸ್ ಸ್ಟವ್ ಹತ್ರ ವಾಲ್ಸ್ ಎಲ್ಲ ಸ್ವಲ್ಪ ವಿಮ್ ಜೆಲ್ ಹಾಕ್ಬಿಟ್ಟು ಸ್ಕ್ರಬ್ ತೊಗೊಂಡು ಉಜ್ಜಿ, ಅದಾದಮೇಲೆ ಚಿಮಣಿ ಹತ್ರ ಕೂಡ ಸೈಡಲ್ಲೆಲ್ಲ ಎಣ್ಣೆ ಸಿಡ್ದಿರುತ್ತಲ್ವ, ಅದು ಹಂಗೆ ಅಂಟ್ಕೊಂಡಿರುತ್ತೆ, ಅದಕ್ಕೋಸ್ಕರ ಸೊ ಅದು ಸೈಡಲ್ಲೂ ಕೂಡ ಎಲ್ಲ ಉಜ್ಜಿ ಇವಾಗ ಬಟ್ಟೆ ತೊಗೊಂಡು ಅವತ್ತಿಂದ ಅವತ್ತೇ ಒರೆಸ್ಕೊಂಡ್ರೆ ಏನು ಎಣ್ಣೆ ಜಿಡ್ಡು ಅನ್ನೋದು ಒಂದಿನ ಕ್ಲೀನ್ ಮಾಡೋದಕ್ಕೆ ತುಂಬ ಕಷ್ಟ ಆಗುತ್ತೆ. ಅದಕ್ಕೋಸ್ಕರ ಅವತ್ತಿಂದ ಅವತ್ತೇ ಎಲ್ಲ ಒರೆಸ್ಕೊಂಡ್ಬಿಟ್ರೆ ನೀಟಾಗಿರುತ್ತೆ ಕಿಚನ್ ಅಂತ ಅಂದ್ಬಿಟ್ಟು ಅವತ್ತಿಂದ ಅವತ್ತೇ ಒಂದು ಹತ್ತು ಹದಿನೈದು ನಿಮಿಷ ಕಿಚನ್ಗೆ ಟೈಮ್ ಕೊಟ್ಟರೆ ಅಡುಗೆ ಮನೆ ನೀಟಾಗಿರುತ್ತೆ. ನನ್ನ ಒಪಿನಿಯನ್ನು ನಾನು ಶೇರ್ ಮಾಡ್ತಾ ಇದ್ದೀನಿ. ಸೊ ನನಗೇನು ಅನಿಸುತ್ತೆ ಅಂತಂದರೆ, ಈ ಕೆಲಸಗಳೆಲ್ಲ ಮಾಡೋದಕ್ಕೆ ಯಾರನ್ನೋ ಒಬ್ಬರನ್ನ ತಗೊತೀವಿ, ಈ ಕೆಲಸನೇ ಇಲ್ಲ ನನ್ನ ಆರೋಗ್ಯ ಹಾಳಾಗುತ್ತೆ ಅಂತ ಅಂದ್ಬಿಟ್ಟು ನಾವು ಹೋಗಿ ದುಡ್ಡು ಖರ್ಚು ಮಾಡಿ ಜಿಮ್ಗೆ ಏನಾದರೂ ಸೇರ್ಕೊತೀವಿ. ಸೊ ಅಲ್ಲಿ ಆರೋಗ್ಯನ ಕಾಪ್ ಅಂದರೆ ದು ಎಲ್ಲ ಕಡೆಯೂ ದುಡ್ಡನ್ನು ಕೊಟ್ಟು ನಮ್ಮ ಇವಾಗ ಹಣ್ಣು ತರಕಾರಿಗಳು ತುಂಬ ಕಾಸ್ಟ್ಲಿ, ಜೊತೆಗೆ ಮನೆ ಕೆಲಸದವ್ರದ್ದು ತುಂಬ ಕಾಸ್ಟ್ಲಿ, ಅದ್ರ ಜೊತೆಗೆ ಜಿಮ್ಮು ಕೂಡ ತುಂಬ ಕಾಸ್ಟ್ಲಿ ಇದೆ. ಸೊ ಎಲ್ಲ ಕಡೆಯೂ ನಾವು ದುಡ್ಡನ್ನು ಈ ಥರ ಎಲ್ಲ ಹಾಳು ಮಾಡ್ಕೊಂಬಂದರೆ ಸಂಸಾರ ಮಾಡೋದು ತುಂಬ ಕಷ್ಟ ಆಗುತ್ತೆ. ಹಾಗಾಗಿ ನಾನೇನು ಯೋಚನೆ ಮಾಡ್ತೀನಿ ಅಂತ ಅಂದರೆ, ನಮ್ಮ ಮನೆ ಕೆಲಸಗಳಲ್ಲೇ ನಾವು ಎಕ್ಸಸೈಸ್ ಕೂಡ ಮಾಡ್ಕೋಬೋದು, ಯೋಗ ಕೂಡ ಮಾಡ್ಕೋಬೋದು, ಮೆಡಿಟೇಷನ್ ಕೂಡ ಮಾಡ್ಕೋಬೋದು ಅಂತ ಅಂದ್ಬಿಟ್ಟು ನಾನು ಯೋಚನೆ ಮಾಡ್ತೀನಿ. ಯಾಕೆ ಅಂತಂದರೆ ನಮ್ಮ ಯಜಮಾನ್ರು ಹೊರ್ಗಡೆ ಹೋಗಿ ಬಿಸಿಲು ಅಂದೆ, ಮಳೆ ಅಂದೆ, ಗಾಳಿ ಅಂದೆ ದುಡ್ಕೊಂಬಂದಿರ್ತಾರೆ. ಆ ದುಡ್ಡನ್ನು ನಾನು ಈ ಥರ ಪೋಲು ಮಾಡಿದ್ರೆ ನಾನು ಒಬ್ಬ ಸಂಸಾರಿನಾ ಅಂತ ಅನಿಸುತ್ತೆ. ಅದಕ್ಕೋಸ್ಕರ ನಾನು ಏನು ಅವಮಾನ ಏನಿಲ್ಲ ನಮ್ಮ ಮನೆ ಕೆಲಸ ನಾವು ಮಾಡೋದ್ರಿಂದ. ಹಾಗಾಗಿ ನನಗೆ ನನ್ನ ಆರೋಗ್ಯನೂ ಕೂಡ ಕಾಪಾಡ್ಕೋಬೋದಲ್ವ, ನಮ್ಮ ನನ್ನ ಮನೆ ಕೆಲಸಗಳನ್ನ ಮಾಡಿಕೊಂಡು, ಹಾಗೆಯೇ ನನ್ನ ಮಕ್ಕಳನ್ನ ನೋಡಿಕೊಂಡು, ನನ್ನ ಯಜಮಾನ್ರನ್ನ ನೋಡಿಕೊಂಡು, ನನ್ನ ಆರೋಗ್ಯನೂ ನಾನು ನೋಡಿಕೊಂಡು, ಮನೆಯೂ ನೀಟಾಗಿ ಇಟ್ಕೊಂಡು ನೀಟಾಗಿ ಇಟ್ಕೊಳ್ಬೋದಲ್ಲ ಅಂಥೇಳಿ ನಾನು ಯಾವಾಗಲೂ ಯೋಚನೆ ಮಾಡ್ತೀನಿ. ಸೊ ಯಾರಿಗೂ ನಾನು ಹೇಳ್ತಾ ಇಲ್ಲ, ನಿಮ್ಮ ನಿಮ್ಮ ಏನು ನಿಮ್ಮ ನಿಮ್ಮ ಲೈಫ್ ಸ್ಟೈಲು ಹೇಗೆ ಮಾಡ್ಕೋಬೇಕು ಅಂತ ಇರುತ್ತೋ ಆ ರೀತಿಯಾಗಿ ಮಾಡ್ಕೊಳ್ಳಿ. ನನ್ನ ಒಪಿನಿಯನ್ ಒಪಿನಿಯನ್ನ ನಾನು ಶೇರ್ ಮಾಡ್ಕೊಂಡಿದ್ದೀನಿ. ಸೊ ಯಾರಿಗೂ ನಾನು ಪರ್ಸ್ನಲಾಗಿ ಹೇಳಿಲ್ಲ. ನಮ್ಮ ಮನೇಲಿ ನಾನು ಒಬ್ಬ ಗೃಹಿಣಿಯಾಗಿ ಹೇಗೆ ನಾನು ಇರಬೇಕು ಅಂತ ಯೋಚನೆ ಮಾಡಿದ್ದೀನಿ, ಆ ರೀತಿಯಾಗಿ ನಾನು ಇದ್ದೀನಿ. ಅದನ್ನು ನಾನು ಆ ಒಪಿನಿಯನ್ ನಾನು ಇಲ್ಲಿ ಶೇರ್ ಮಾಡ್ಕೊಂಡಿದ್ದೀನಿ. ಸೊ ಇನ್ನು ಎಲ್ಲ ಕೌಂಟರ್ ಟಾಪ್ ಎಲ್ಲ ಕ್ಲೀನ್ ಮಾಡಿದೆ. ಅದಾದಮೇಲೆ ಲಾಸ್ಟಿಗೆ ಕಸ ಗುಡಿಸ್ಕೊಂಡು ಮ್ಯಾಟ್ ಹಾಕ್ಬಿಟ್ರೆ ಜಿರಳೆಗಳು ಕೆಳಗಡೆ ಕೂಡ ಯಾವ ಫುಡ್ಡನ್ನು ತಿನ್ನೋಕ್ಕೆ ಬರಲ್ಲ ಅಂತ ಅಂದ್ಬಿಟ್ಟು ಫಸ್ಟ್ ಇವಾಗ ಕಸ ಎಲ್ಲ ಗುಡಿಸ್ಕೊಂಡು ಆಮೇಲೆ ಮ್ಯಾಟು ಕೂಡ ಎಲ್ಲ ಹಾಕ್ತೀನಿ. ಸೊ ಆಮೇಲೆ ಬೆಳಗ್ಗೆ ಫ್ರೆಶ್ ಮೈಂಡಲ್ಲಿ ಬಂದು ನಾವು ಏನಾದರೂ ಒಂದು ಎಲ್ದಿಯಾಗಿ ಬೆಳಗ್ಗೆ ಮಾಡಿಕೊಂಡು ಕುಡಿಯೋದಕ್ಕೆ ಕೂಡ ಕಿಚನ್ ನೀಟಾಗಿರಬೇಕಲ್ವ. ಹಾಗಾಗಿ ಸೊ ಒಂದಷ್ಟು ಕಾಳುಗಳು ಬೇಯಿಸಿ ಪಲ್ಯ ಮಾಡೋಣ ಅಂತ ಅಂದ್ಕೊಂಡೆ, ಆದರೆ ಆಗಲಿಲ್ಲ. ಹಾಗಾಗಿ ಆ ಕಾಳನ್ನು ತೊಗೊಂಡೋಗಿ ಫ್ರಿಜ್ಜಲ್ಲಿ ಇಟ್ಬಿಟ್ಟು ಇವಾಗ ಲಾಸ್ಟಿಗೆ ಈ ಚಳಿಗಾಲ ಬಂದು ಫುಲ್ಲು ಸ್ಕಿನ್ನೆಲ್ಲ ಡ್ರೈ ಡ್ರೈ ಆಗ್ತಾಯಿದೆಯಲ್ಲ, ಕಾಲಂತೂ ಚಳಿಗೆ ಈ ಸಮ್ಮರ್ಗೆ ಎಲ್ಲ ಹಿಂಡಿ ಎಲ್ಲ ಹೊಡಿತಾ ಇರುತ್ತೆ. ಅದಕ್ಕೆ ಇವಾಗ ಬಂದು ಫಸ್ಟು ಫೇಸ್ ವಾಶ್ ಮಾಡಿಕೊಂಡು ಆಮೇಲೆ ಕಾಲು ಕೂಡ ತೊಳ್ಕೊಂಬಂದು ನಾನು ಸುಮಾರಷ್ಟು ಹಿಂಡಿ ಹೊಡೆಯೋದಕ್ಕೆ ಕ್ರೀಮ್ಸ್ ಎಲ್ಲ ತೊಗೊಂಡು ಹಚ್ಕೊಂಡು ಎಲ್ಲ ಮಾಡಿದ್ದೀನಿ. ಆದರೆ ಹಿಂಡಿ ಹೊಡೆದಿರೋದು ಹೋಗೋದೇ ಇಲ್ಲ. ಅದಕ್ಕೋಸ್ಕರ ಬೆಸ್ಟು ಅಂತಂದರೆ ಏನು ನಾ ಏನು ಬಾಡಿ ಲೋಷನ್ನೇ ಬೆಸ್ಟು ಅಂತ ಹೇಳ್ಬೋದು. ಅದಕ್ಕೋಸ್ಕರ ನಾನು ಇಲ್ಲಿ ಇವಾಗ ಬಾಡಿ ಲೋಷನ್ನ ಫಸ್ಟು ಮುಖ ಮುಖಕ್ಕೆ ಹಚ್ಕೊಂಡು ಅದಾದಮೇಲೆ ಈ ಕೈಗಳು ಪಾತ್ರೆ ತೊಳೆದಿರ್ತೀವಲ್ಲ, ಸೊ ಪಾ ನಾನು ಪಾತ್ರೆ ತೊಳೆಯೋದು ವಿಮ್ ಜೆಲ್ಲಿಂದ ತೊಳೆಯಲ್ಲ, ಸೋಪಿಂದ ತೊಳೆಯೋದು. ಸೊ ವಿಮ್ ಜೆಲ್ಲಲ್ಲಿ ತೊಳೆದ್ರೆ ಪಾತ್ರೆ ತೊಳೆದಿರ್ತೀವಲ್ವ, ಒಣಗಿದ ಮೇಲೆ ಆ ನೀರಿನ ಕಲೆ ಕಪ್ಪು ಕಪ್ಪು ಕಾಣಿಸುತ್ತೆ. ಅದಕ್ಕೋಸ್ಕರ ನಾನು ಸೋಪನ್ನೇ ಬಳಸೋದು. ಸೊ ಪಾತ್ ಪಾತ್ರೆ ಸೋಪ್ ತೊಳೆದ್ರೆ ಕೈಯೆಲ್ಲ ಒಂಥರ ಆಗುತ್ತಲ್ವ, ಅದಕ್ಕೋಸ್ಕರ ಫಸ್ಟು ಫೇಸ್ಗೆಲ್ಲ ಹಚ್ಕೊಂಡು ಅದಾದಮೇಲೆ ಕೈಗಳಿಗೆಲ್ಲ ಬಾಡಿ ಲೋಷನ್ ಹಚ್ ಬಾಡಿ ಲೋಷನ್ ಹಚ್ಕೊಂಡು ಅದಾದಮೇಲೆ ಇವಾಗ ಹಿಂಡಿ ಏನು ಒಡೆದಿರುತ್ತಲ್ವ, ಕಾಲು ತೊಳ್ಕೊಂಬಂದು ಒಂದು ಬಟ್ಟೆ ತೊಗೊಂಡು ಒರೆಸ್ಕೊಂಡು ಅದಾದಮೇಲೆ ಹಿಂಡಿಗಳಿಗೆ ಚೆನ್ನಾಗೆ ಮಾ ಬಾಡಿ ಲೋಷನ್ನ ಮಸಾಜ್ ಮಾಡ್ಕೊತೀನಿ. ಸೊ ಈ ಥರ ಒಂದು ಒಂದು ವಾರ ಮಾಡಿಕೊಂಡ್ರೆ ಏನು ಒಡೆದಿರುತ್ತಲ್ವ, ಸೊ ಈ ಹಿಮ್ಡಿ ಒಡೆದಿರೋ ಏನು ಕ್ರ್ಯಾಕ್ ಹೀಲ್ ಕ್ರೀಮ್ ಬರುತ್ತಲ್ವ, ಅದಕ್ಕಿಂತ ಎಫೆಕ್ಟಿವ್ ಆಗಿರುತ್ತೆ ಈ ಬಾಡಿ ಲೋಷನು. ಅದಕ್ಕೆ ನಾನು ಇವಾಗ ಕ್ರ್ಯಾಕ್ ಹೀಲು ಕ್ರೀಮ್ ಯಾವುದನ್ನು ತೊಗೊತಾ ಇಲ್ಲ. So body lotion daily night ಎಲ್ಲ ಕೈಗಳಿಗೆ, ಮುಖಕ್ಕೆ, ಹಾಗೆ ಹಿಮ್ಡಿಗೆ ಎಲ್ಲ ಹಚ್ಕೊಂಡು ಚೆನ್ನಾಗಿ ಮಸಾಜ್ ಮಾಡಿಕೊಂಡು ಮಲ್ಕೊಂಡ್ಬಿಡ್ತೀನಿ. ಇವತ್ತಿನ ವ್ಲಾಗ್ ಇಲ್ಲಿಗೆ ಎಂಡ್ ಮಾಡೋ ಟೈಮ್ ಬಂತು. ಮನೆ ಕೆಲಸಗಳನ್ನ ಮಾಡಿಕೊಂಡು ಹೇಗೆಲ್ಲ ಎಕ್ಸಸೈಸ್ ಮಾಡ್ಕೋಬೇಕು ಅಂತ ನಿಮ್ಮ ಜೊತೆ ಶೇರ್ ಮಾಡ್ಕೊಂಡಿದ್ದೀನಿ. ಇವತ್ತಿನ ವ್ಲಾಗ್ ನಿಮಗೇನಾದರೂ ಸ್ವಲ್ಪನಾದರೂ ಯೂಸ್ಫುಲ್ ಅಂತ ಅನಿಸಿದರೆ ಪ್ಲೀಸ್ ಲೈಕ್ ಮಾಡಿ. ಹಾಗೆ ಇನ್ನೂ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ನಿಮ್ಮ ಫ್ರೆಂಡ್ಸ್ ಫ್ಯಾಮಿಲಿಗೂ ಕೂಡ ಶೇರ್ ಮಾಡ್ಕೊಳ್ಳಿ, ಅವ್ರಿಗೂ ಕೂಡ ಹೆಲ್ಪ್ ಆಗುತ್ತೆ. ಸೊ ಇನ್ನು ಇವತ್ತಿನ ವ್ಲಾಗ್ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. Thank you for watching my video. Next ವ್ಲಾಗಲ್ಲಿ ಸಿಗೋಣ. ಅಲ್ಲಿವರೆಗೂ ಬಾಯ್.